ಬಾಕಿ ನಮಗ. सरसी जे सरसे वो धीरे धीरे, पागल हुआ रे मैं धीरे धीरे. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬಿಡಿಕೆ. ಕಾಲೇಜ ಮುಗಿಸಿ ಗಡಬಡ ಯಾಕ ಅಳಕತ್ತೀಯ ಮಾಸ್ತರ?
ಇನ್ನ ಕಣ್ ತಿಕ್ಕಿ ಪಾದ ಅಳಾಕತ್ತಾನಂತ ತಿಳ್ಕೊಂಡೆ ನಾನು.
ನಾಟಕ ಹಂಗ ಮಾಡ್ತಿರ್ತೀನಿ ನೀನ್ ಕುತ್ಕೊಂಡ ಖಾಲಿ. ಇವ ಬಿಟ್ಟಾನಂತ್ರಿ ದೈವ ಭಾರಿ ದಾಡಿ ಮೀಸಿ.
ಒಂದ್ ಸ್ವಲ್ಪ ಕೈ ಬಿಡೋಣ, ಕೆಲಸ ಐತೆ ಅವನ ಹತ್ರ. ಒಂದ್ ಸ್ವಲ್ಪ ತಡಿ, ನನ್ ಕೆಲಸ ಐತೆ, ನೀ ಮಾಡ್ಕೊಂತಿ.
ಭಾರಿ ಬಿಟ್ಟಾನಂತಿವ ದಾಡಿ ಮೀಸಿ.
ಇಲ್ಲಿ ಹೊಳ್ಳ ಈಶ್ವರ, ನಿನ್ನಂಗ ಡಾಡಿ ಮೀಸಿ.
ಕಲಘಟಗಿ ತಾಲೂಕು ದೇವರಕೊಂಡಾಗ ಒಂದು ಮುದುಕಿ ಬಿಟ್ಟಾಳ. ಅಂದ್ರ ನಮ್ ದೇವರಕೊಂಡ ಬಸ್ಸು ಮಾಸ್ತರ್ ಹೇಳಿದ್ದ, ನನಗಂತಿದಿ ನಿನ್ನ ಅಲ್ಲೊಂದಿಲ್ಲೊಂದು ದಾಡಿ ಮೀಸಿ. ಹಂಗ ತಿಳ್ಕ, ಅಲ್ಲೊಂದಿಲ್ಲೊಂದು ಯಾರಿಗಿರ್ತಾವ? ಹುಲಿಗೆ ಸಿಂಹಕ್ಕಿರ್ತಾವ, ನಾಲ್ಕೈದು ಮೀಸಿ ಇರ್ತಾವ, ಹೌದಲ್ರಿ? ಅದಕ್ಕೆ ನಮ್ಮ ಧಾರವಾಡ ಜಿಲ್ಲಾದಾಗ ಭೈರಿ ದೇವರ ಕೊಪ್ಪದಾಗ ನನಗೊಂದು ಬಿರುದು ಕೊಟ್ಟಾರ. ಏನಂತ?
ಸವಣೂರು ಸಿಂಹ.
ಏಯ್!
ಈ ಕಡೆ ಚೂಡ್ರಿ ಲಾಟೇಣ. ಲಾಟೇಣ ಅಂದ್ರೆ ಗುಬ್ಬಿ ಇದ್ದು ಅವಾಗ. ಅದಕ್ಕೆ ಪಾವ್ ಹಾಕ್ತಿದ್ರ, ಮಸಿ ಬರ್ಸ್ತಿದ್ರ. ಮಸಿ ಬರ್ಸವನ.
ಯಾಕ ಸ್ವಲ್ಪ ಡೌನ್ ಅದಿಯಲ್ಲೋ ಮಾಸ್ತರ?
ಈಶ್ವರ,
ಭಜನೆ ಹೆಂಗಾಗಬಾರ್ದು, ಸೋಲಿ ಗೆಲ್ಲಿ ನಾವು ಮಾಡುವಂತ ಕರ್ತವ್ಯ ಬಿಡಬಾರ್ದು. ನಮ್ಮ ಭಜನಾ ನೋಡಾಕ ನಮ್ಮ ಧಾರವಾಡ ಜಿಲ್ಲಾದ ಪೈಲ್ವಾನ್ರು ಸಹ ಬಂದಾರ ಮಾಸ್ತರ. ಎಲ್ಲಾರು ಹೌದೌದು ಅನ್ನುವಂಗ ಕಾರ್ಯಕ್ರಮ ಕೊಡಬೇಕ ಶೂರ.
ನಮ್ಮ ಸವಾಲಿಗೆ ಉತ್ತರ ಏನಂದ್ರೆ ಸ್ವಾಮ್ಯಾರ, ಗೋಹತ್ಯೆಯನ್ನು ಮಾಡಿದ ಪಾಪಕ್ಕೆ ಯಾರು ಶೂದ್ರನಾದನು ಅಂದ್ರೆ ಪೃಷದ್ರನು. ಅವನ ಹೆಸರು ಅದ ಪೃಷದ್ರನು.
ಹಿಂದಿ ಚಾಲ್ಬೇಕಾ ನಿನಗೆ? ತಗ.
ನಿಂದ್ಯಾಕ ಬಾಕಿ ನಮಗ?
सरसीजे सरसे वो धीरे धीरे, पागल हुआ रे मैं धीरे धीरे, तेरी चुनरिया दिल ले गई. ಈಶ್ವರ, ಇಲ್ಲಿ ನೋಡಿ, ಅಲ್ಲಿ ಖಾಲಿ ಪಿಲಿ ಮಾತಾಡಬೇಡ, ಸುಮ್ಮನೆ
ಕುಂತಾರಿಗೆ ಕೆದಕಿ. ಇಲ್ಲಿ ಹೊಳ್ಳ ಮುಂದೆ ಮಂದಿ ನೋಡು, ಇಲ್ಲೇ ಬರ್ದು ಕೊಟ್ಟಾರ ಅವ್ರು.
ಯಾರ ಮುಗುಳಿ ಅವರು ದೇ ಹೌದಲ್ಲ, ಅವ್ರು ಕೇಕೆ ಹೊಡೆ ಹುಡುಗ್ರು. ಹೌದು, ಹೌದ್ರಾ?
ಮತ್ ನೀ ನನ್ಗ ಅನ್ನಕತ್ತ ಅಂತ ತಿಳ್ಕೋಬಾರ್ದು.
ರಾಯಣ್ಣ ಬರತಾನ ಮೀಸಿ ಬಿಟ್ಟ, ಜಾಡಿಸುವಂತೆ ಮಗನ ಕುರ್ಚೆ ಬಿಟ್ಟ.
ನೋಡ, ನಾವೆಲ್ಲ ಬ್ರಿಟಿಷರಿಗೆ ಬೇದಾಡ್ತೇವಿ,
ವ್ಯಾಪಾರ ಮಾಡಕ್ ಬಂದಿದ್ರ ಹಂಗ್ ಮಾಡಿದ್ರ ಹಿಂಗ್ ಮಾಡಿದ್ರ ಅಂತ.
ನನ್ನ ಲೆಕ್ಕದಾಗ ಅವ್ರಿಗೆ ಬೇದಾಡೋದಕ್ಕಿಂತ ಕಳ್ಳ ಮಕ್ಕಳು ನಮ್ಮ ಇಂಡಿಯಾದಾಗಿದ್ರ.
ಮಾಸ್ತರೇ, ರಾಯಣ್ಣನ ಹಿಂದಿದ್ದವ್ರ
ಲಂಚಕ್ಕ ಕೈ ಒಡ್ಡಿ ರಾಯಣ್ಣನ ಬಲಿ ಹಾಕಿ ಹಿಡಿದು ಕೊಟ್ರು.
ಏನ್ ತಪ್ಪು ಮಾಡಿದ್ದ ನಮ್ಮ ರಾಯಣ್ಣ? ಆ? ಏ ಡ್ಯಾಡಿವಾಲ, ಹ್ಯಾ ದೇಖ್ರಿ ಕುಲಕರ್ಣಿ. ರಾಯಣ್ಣ ಬರತಾನ ಮೀಸಿ ಬಿಟ್ಟ, ಜಾಡ್ಸುವಂತೆ ಮಗನ ಕುರ್ಚೆ ಬಿಟ್ಟ. ರಾಯಣ್ಣ ಬರತಾನ ಮೀಸಿ ಬಿಟ್ಟ, ಜಾಡ್ಸುವಂತೆ ಹೇಳ ಮೊದಲ ಕುರ್ಚೆ ಬಿಟ್ಟ. ಹೌದಾ? ನನ್ನ ಹೆತ್ತ ತಾಯಿ ತುಪ್ಪದ ಮ್ಯಾಗ ಕಲ್ಲಿಟ್ಟ, ಕುಲಕರ್ಣಿ ನಡೆಸ್ಯಾನ ಚೆಲ್ಲಾಟ. ಕೆಂಚಮ್ಮ ತಾಯಿ ತುಪ್ಪದ ಮ್ಯಾಗ ಕಲ್ಲಿಟ್ಟ, ಕುಲಕರ್ಣಿ ನಡೆಸ್ಯಾನ ಅರ್ಬಾಟ.
ಈಗ ಇದ್ರಾಗ ನಿನಗೊಂದು ವಾದ ಮಾಡ್ತಾನೆ ಮಸ್ತರ್. ವಾದ ಹೆಂಗಿರ್ಬೇಕು ಗೊತ್ತನ? ನಿತ್ತಿಗೆಟ್ಟ 10 ಹಳ್ಳಿಯಿಂದ ಜನ ಬಂದತ್ತಂದ್ರೆ ಒಂದೇನ ತಿಳಿಸ್ಕೊಡ್ಬೇಕು ನಾವು. ಯಾಕಂದ್ರೆ ದೊಡ್ಡ ಸ್ಟೇಜ್ ಹಾಕಿ ಹಿರಿಯರ್ ಕೆಳಗೆ ಕುಂತ ನಮ್ಮನ್ನ ಮ್ಯಾಕ್ ಕೊಂಡ್ರಿ ಸರ್.
ಬಾಳ ಮಂದಿ ರಾಯಣ್ಣಗ ಮದುವೆ ಆಗಿಲ್ಲ ಅಂತಾರ.
ಬರ ಪಾಳ್ಯದಾಗ ನೀನ್ ಕಾದ್ ನೋಡ್ತೀನಿ,
ರಾಯಣ್ಣನ ಮದುವೆ ಆಗೇತೋ ಇಲ್ಲ ನೋಡೋಣ. ಅವ ಏನಂತಾನ, ಆಗೇತೆ ಅಂತ ನನ್ನ ವಾದ. ರಾಯಣ್ಣಗ ಮಗನೂ ಅದಾನ, ಮೊಮ್ಮಗನೂ ಅದಾನ.
ನೀ ಏನು ವಾದ ಮತ್ತಿ ಮಾಡಿ.
ಹಿಂಗ ಅಲ್ಲ ಅಂದಿದ್ದನ್ನ ಹೌದು ಮಾಡಿ ತೋರ್ಸು.
ಎಲ್ಲಾರು ಜೈ ಅಂದಿದ್ದನ್ನ ಜೈ ಅನ್ಬಾರ್ದು, ಅದ್ರಾಗ ಸಂದ್ ಹುಡುಕಾಡ್ಬೇಕು ನಾವು ಕಲಾವಿದರು.
ನಮ್ಮ ಲಂಕ ಕಳಶಾನ ಇವನ ಬಿಟ್ಟ. ಕುಲಕರ್ಣಿ ಮಾಡ್ದಿ ರಾಯಣ್ಣನ ಕಾಲ್ ಹಿಡ್ದಾಗ ಹೋಗಲಂತ ಕಳಶಾನ ಇವನ ಬಿಟ್ಟ. ಸವಾಲು ಕೇಳ ಮಾಸ್ತರ.
ಏನು ಸವಾಲ್ ಅಂದ್ರೆ, ಇಲ್ಲಿ ನಮ್ಮ ಎಲ್ಲಾರ ಎದುರುಗಡೆ ತಾಯಿ ಗುಡಿ ಮುಂದೆ ಒಂದು ಮರ ಐತಿ ಇಲ್ಲಿ. ಯಾವ್ದ? ಆಲದ ಮರ. ಹೌದಲ್ರಿ ಸುಮಾರು? ಅದು ಆಲದ ಮರ.
ಆಲದ ಮರದ ಬುಡದಲ್ಲಿ
ಯಾವ ಮುನಿ ಇರುವನು? ಆ ಗಿಡದ ಕೆಳಗೆ ಒಬ್ಬ ಮುನಿ ಅದಾನ. ಇದಕ್ಕೆ ಪುರಾಣ ಹೇಳ್ತೈತಿ ಇದನ್ನ. ಆ ಮುನಿ ಯಾರು ಸಮಯ ನೋಡ್ರಿ, ಪ್ರಶ್ನೆ ಹೆಂಗೈತಿ,
ಕಣ್ಣಿಗೆ ಕಾಣದ.
ಆಲದ ಮರದ ಬುಡದಲ್ಲಿ ಒಬ್ಬ ಮುನಿ ಇರುವನು, ಆ ಮುನಿಯ ಹೆಸರೇನು? ಸುಳ್ಳ ಪುಳ್ಳ ಯಾವ್ದಾರ ಮುನಿ ಅಂದಿ ನೀನು? ಏ ಮಣಿಗಾರಿ ಸಮಾನ ಮಾರವನ.
ಕುಂತಾದೇವಿ
ಅಂದ್ರ ನಮ್ಮ ಪಾಂಡವರು ಮಾಡಿದ್ರು ಕನಕೂರವ್ರ, ಅವ್ರ ಕೌರವ್ರಾದ್ರ ಸೊನ್ನಾರ.
ಬರುವಾಗೂ ಬರ್ತವಿ ಬತ್ತಲೆ,
ಹೋಗುವಾಗೂ ಬತ್ತಲೆ ಹೊಕ್ಕವಿ. ಮತ್ತವ ಕರ್ಣ ಕುಂಡಲ ಸಮೇತ ಬಂದಲ್ಲ. ಹೇ ಹುಚ್ಚ, ನಿನಗೊಂದ ಕೇಳ್ತಾನೆ, ಈ ಯುಗ ಯಾವ್ದು ನಾವ್ ಇದ್ದಿದ್ದ? ಕಲಿಯುಗ. ಇದ್ರಾಗ ನಾವು ಮಾನವರು ಬತ್ತಲೆ ಬಂದು ಬತ್ತಲೆ ಹೋಗ್ತವಿ. 3 ದಿನ ಸಂತಿ ಮಾಡಿ ಹಾರಾಡಿ.
ದ್ವಾಪರ ಯುಗದಾಗ ಮನುಷ್ಯರಿದ್ರು
ಏನಂತ ನೀನ್ ಕೇಳಾಕತ್ತ ನಾನು ನಿನಗೇನ್ ಹೇಳಕತ್ತಾನೆ? ನೀ ದ್ವಾಪರ ಯುಗಕ್ಕ ಮತ್ತು ಕಲಿಯುಗಕ್ಕ ಟ್ಯಾಲಿ ಮಾಡಾಕತ್ತಿದಿ, ಹೌದಲ್ರಿ ದೇವ್ರ? ನೋಡಿ ಹೆಂಗ್ ಹಿಡ್ದ ನಿನ್ನ.
ಅವಾಗೂ ನಮ್ಮಂಗ ಹುಟ್ಟಿದ್ರ. ಹಂಗಾರ ಕುಂತಾದೇವಿ ಮಂತ್ರ ಕಡದ್ಲ.
ಈಗ ಮಂತ್ರಕ್ಕೆ ಮಾನ್ಕಾಯಿ ಉದ್ರಂಗಿಲ್ಲ. ನೀ ಹೆಂಗ ಈಗಿಂದಕ್ಕ ಅವಾಗಿಂದಕ್ಕ ಟ್ಯಾಲಿ ಮಾಡಿದಿ?
ಏ ತಮ್ಮ ನಾವು ಪಾಂಡವರಾಗೀವಿ, ನಿನಗ ನಾ ಕೇಳ್ಬೇಕ,
ಸೂರ್ಯ ದೇವನ ಹತ್ರ ಕರ್ಣನ ಯಾಕಿದ್ದ ಅದನ್ನ ಹೇಳಿ ನೋಡು ಮಾಸ್ತರ.
ಸೂರ್ಯನ ಹತ್ರ ಕರ್ಣನ ಯಾಕಿದ್ದ?
ಅವ ಮುಂದ ಮೀನಾ ಹಿಡ್ರು ಕೈಯಾಗ ಹೋಗಿ ರಾಧೆ ಮತ್ತು ಅತಿರಥರ ಕೈಯಾಗ ವಸುಷೇಣ ಆದ.
ಚಾಲ ಯಾಕ ಹಳೆ ಕುಟ್ಟಾಕತ್ತೀಯೋ ತಮ್ಮ?
ಹೊಸ ಹೊಸ ಟ್ರೆಂಡಿಂಗ್ ಅದಾವ, ಮಂದಿ ಹೋಗದಂಗ ಹಾಡಪ್ಪ ಅನ್ನಕತ್ತ ನಿನಗ. ಕೇಳಿಲ್ಲ.
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬಿಡಿಕೆ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬಂದಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ.
ಇಲ್ಲಿ ಕೇಳ, ಏ ಕಲಬೆರಕಿ.
ಸಣ್ಣಾಕಿ ಇದ್ದಾಗ ತವರ ಮನ್ಯಾಗ ಏನ ಮಾಡ್ಯಾಳ ಗಾಂಧಾರಿ, ನೋಡಾಕ ಮಾತ್ರ ಗಾಂಧಾರಿ ದೇವಿ ಅದಾಳ ಸುಂದರಿ, ಬಾಳ ಸುಂದರಿ. ಹೌದಾ? ಗಾಂಧಾರಿ ದೇವಿ ಕೆಟ್ಟ ಗಳಿಗ್ಯಾಗ ಹುಟ್ಟಿ ಬಂದಾಳ್ರಿ, ಕೆಟ್ಟ ಗಳಿಗ್ಯಾಗ ಗಾಂಧಾರಿ ದೇವಿ ಹುಟ್ಟಿ ಬಂದಾಳ್ರಿ. ಕರಮಂತ್ರ ಕಲಿಯಾಕ ಕುಲಪುರೋಹಿತ್ರನ ಮನೆಗೆ ಕಳಿಸಾರಿ. ಏ ತಾಳಿ ಕಟ್ಟಾಕ ಚಲೋದೊಂದ ಕತ್ತಿ ತರಸಾರಿ, ಕತ್ತಿ ತರಸಾರಿ. ಹೌದಾ?
ಏನಂದಲ್ಲ ತೊಳ್ಯಾಕ ಹೋಗಿ ಲಾ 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 ಕಲಬೇರಿಕೆ ನೋಡ ಹಿಂಗ ಹಿಂಗಂದ ಅವಂಗ ಕರೆದ್ನಂತ ಪಾಪ ಅಣ್ಣಗ. ಏನು ಹೊಳ್ಳ ಹೊಳ್ಳ ಹೊಳ್ಳಾಡ್ಸ್ತಾನಪ್ಪ ಇವ. ಅಬ್ಬಾ ಅಬ್ಬಾ ಅಬ್ಬಾ. ನೀ ಹೊಳ್ಳಾಡ್ಸಿದ್ರೆ ನೀನ್ ಹೊಳ್ಳಾಡ್ಸಿ ಹೋಗ್ತಾನೆ ಇವತ್ತು.
ತಾಳಿ ಕಟ್ಟಿದ ಕತ್ತಿ ಸತ್ತು ಹೋಗೈತಿ. ತಾಳಿ ಕಟ್ಟಿದ ತಕ್ಷಣ ಕತ್ತಿ ಸತ್ತ ಹೋಗೈತಿ. ಗಾಂಧಾರಿನ ನೋಡಕ ಧೃತರಾಷ್ಟ್ರ ಮನೆಗೆ ಹೋಗ್ಯಾನ್ರಿ. ಭೀಷ್ಮ ರಾಜ ಧೃತರಾಷ್ಟ್ರನ ಕರ್ಕೊಂಡ ಹೋಗ್ಯಾನ್ರಿ, ಕನ್ನೆ ನೋಡ್ಯಾನ್ರಿ. ಸಣ್ಣಾಕಿ ಇದ್ದಾಗ ಗಾಂಧಾರಿ ದೇವಿ ಬಾಳ ಸುಂದಾರಿ, ಬಾಳ ಸುಂದಾರಿ. ತವರ ಮನೆಯಾಗ ಗಾಂಧಾರಿ ದೇವಿ ಏನೇನ ಮಾಡ್ಯಾಳ್ರಿ, ಏನೇನ ಮಾಡ್ಯಾಳ್ರಿ.
ನೋಡ ನಿನ್ ಹಿಮ್ಮೇಳದಾಗ ಎಲ್ಲಾರು ನೋಡ ಕಳ್ಳಿ ಕಟ್ಟಿಗೆ ಆದಂಗ ಆಗ್ಯಾರ. ಅವ್ರಿಗೊಂದು ಹ್ಯಾಬಿಟ್ಸ್ ಐತಿಪ್ಪ.
ಏನೈತಂದ್ರ
ಫೋನ್ ನೋಡಾದ ಬರೇ ಸರ್ಸಾದ, ಅದು ಎಲ್ಲಾರು ಮಕ್ಕಳ ಮ್ಯಾಗ. ಅವ ಅದಾನವ, ಅವ ಕೇಸರಿ ಟಿ ಶರ್ಟ್ನವ ನೋಡಾಕ ಚಂದ ಅದನ್ನ ಕಳ್ಳಿ ಕಟ್ಟಿಗೆ ಅವ ಬರೇ ಸನ್ನಿ ಲಿಯೋನ್ ಫೋಟೋ ನೋಡ್ತಾನ ಅವ. ಅಷ್ಟು ಬಿಬಿರ್ಸದಾನವ. ಆದ್ರೆ ನೀನ್ ನೋಡಿದಕ್ಕೂ ಆಕಿ ಒಂದ್ 5 ರೂಪಾಯಿ ಹೋಗತ್ತಲ್ಲಿ. ಬಡ ಮಕ್ಕಳಿಗೆ ಆಸರ ಹಾಕಾಳಕ್ಕೆ ಪಾಪ ಅವಂಗ ನೋಡಾಕ ಹಚ್ಚ.
ಇಲ್ಲ ನೋಡ, ಗಂಡ ಹೆಂಡ್ರಿ ಹೆಂಗಿರ್ಬೇಕಂದ್ರ ಸ್ವಾಮ್ಯಾರ, ನೋಡಾಕ್ ಹೋಗಿದ್ದ ಧೃತರಾಷ್ಟ್ರ ಗಾಂಧಾರಿನ ನಾವ್ ಒಲ್ಲೆ ಅನ್ಬೋದಿರ್ತ ತಾಯಿ, ಇಲ್ಲ ನನ್ನ ಗಂಡ ನೋಡ್ಲಾರ್ದ ಲೋಕ ನಾನೂ ನೋಡುದು ಬೇಡ ಅಂತ ಹೇಳಿ ಅವತ್ತ ಕಣ್ಣಿ
ಕರೆ ಅರ್ಬಿ ಕಟ್ಕೊಂಡ್ಬಿಟ್ಲು. ಇವ್ರ ನಿಜವಾದ ಗಂಡ ಹೆಂಡ್ರ.
ಮಾಸ್ತರೇ ನೋಡೆ ಹೆಂಗ ಪ್ರೀತಿ ಪ್ರೇಮ ಅವ್ರದ್ದು.
101 ಮಕ್ಕಳ ಹೆಂಗ್ ಮಾಡಿದ್ದಾರೆ ಕತ್ತಲ್ದಾಗ ಅವ್ರು.
ಮುಂದ್ ನೋಡೋಣ. ಧಾರವಾಡ ಜಿಲ್ಲಾ ಧಾರವಾಡ ತಾಲೂಕ ಲೋಕೂರ ಹೆಸರಾತ್ರಿ. ಏ ನಮ್ಮ ಧಾರವಾಡ ಜಿಲ್ಲಾ ಧಾರವಾಡ ತಾಲೂಕ ಲೋಕೂರ ಹೆಸರಾತ್ರಿ. ನಮ್ಮ ಮ್ಯಾಗ ಮೂರು ಮುಖ ತಾಯಿಯ ದಯ ಐತ್ರಿ. ನಮ್ಮ ಮಾನವರ ಮ್ಯಾಗ ಮೂರು ಮುಖದ ತಾಯಿಯ ದಯ ಐತ್ರಿ, ನಮ್ಮನ ಕಾದಾಳ್ರಿ.
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡೆ ಬೆಳಗ್ಗೆ, ನಿಂತಾಳ ಕಡೆ ಬೆಳಗ್ಗೆ. ಆಗ ನೋಡ್ಕೊಂಡ ನಿಂತಾನ ಇವ.
ಹ.